ನಮಸ್ತೆ ವಿದ್ಯಾರ್ಥಿಗಳೇ, ಎಲ್ರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಕಳೆದ ತರಗತಿಯಲ್ಲಿ ನಾನು ನಾಲ್ಕನೇ ಒಂದು ತರಗತಿಗೆ ಸಂಬಂಧಿಸಿದಂತ ಮೂರನೇ ಪಾಠ ವೀರಮಾತೆ ಜೀಜಾಬಾಯಿ ಆ ಒಂದು ಪಾಠದ ಪದಗಳ ಪರಿಚಯವನ್ನ ಮಾಡ್ಕೊಟ್ಟೆ ಅಲ್ವಾ? ಎಲ್ರೂ ಕೂಡ ಪದಗಳ ಪರಿಚಯವನ್ನ ತಿಳ್ಕೊಂಡ್ರಾ? ಸರಿ, ಇವತ್ತು ನಾನು ನಿಮ್ಗೆ ಇಂದಿನ ತರಗತಿಯಲ್ಲಿ ನಾನು ನಿಮ್ಗೆ ಆ ಒಂದು ಪಾಠವನ್ನ ಓದುವುದನ್ನ ಹೇಳ್ಕೊಡ್ತೀನಿ. ಎಲ್ರೂ ಕೂಡ ಏನ್ ಮಾಡ್ಬೇಕು, ಪಠ್ಯ ಪುಸ್ತಕವನ್ನ ನಿಮ್ಮ ಬಳಿಯಲ್ಲಿ ಇಟ್ಕೊಂಡು ನಾನು ಓದುವಂತ ಸಾಲುಗಳನ್ನ ನೋಡುತ್ತಾ ಏನ್ ಮಾಡ್ಬೇಕು, ಪಾಠವನ್ನ ಓದುವುದನ್ನ ಕಲಿಬೇಕು. ಎಲ್ರು ಕೂಡ ಮಾಡ್ತೀರಲ್ವಾ? ನೋಡಿ, ಕಳೆದ ಕ್ಲಾಸಲ್ಲಿ ನಿಮ್ಗೆ ಹೋಮ್ವರ್ಕ್ ಅನ್ನ ಹೇಳಿದ್ದೆ ನಾನು ಅಲ್ವಾ? ವೀರಮಾತೆ ಜೀಜಾಬಾಯಿ ಪಾಠದ ಒಂದು ಕಲಿಕೆಗೆ ದಾರಿ ಎನ್ನುವಂತ ಒಂದು ಕಲಿಕಾ ಪೂರ್ವ ಚಟುವಟಿಕೆ ಇತ್ತು. ಆ ಒಂದು ಚಟುವಟಿಕೆಯನ್ನ ನೀವು ಮಾಡ್ಬಿಟ್ಟು ನನ್ಗೆ ಕಳಿಸ್ಕೊಡಿ ಅಂತ ಹೇಳಿದ್ದೆ. ಎಲ್ರು ಕೂಡ ಕಳಿಸ್ಕೊಟ್ಟಿದ್ದೀರಾ, ತುಂಬಾ ಆಸಕ್ತಿಯಿಂದ ಎಲ್ರು ಕೂಡ ಮಾಡಿ ನನ್ಗೆ ಕಳಿಸ್ಕೊಟ್ಟಿದ್ದೀರಾ. ಎಲ್ರಿಗೂ ಕೂಡ ಧನ್ಯವಾದಗಳು. ತುಂಬಾ ಖುಷಿ ಆಯ್ತು ನೀವು ಕಳ್ಸಿದ್ ನೋಡಿ ನಮ್ಗೆ, ಸರಿನಾ? ಹೀಗೆ ಎಲ್ಲಾ ಒಂದು ದಿನದ ವರ್ಕ್ಗಳನ್ನ ಮಾಡಿ ಕಳ್ಸೋದ್ರಿಂದ ನಿಮ್ಗೂ ಕೂಡ ಕಲಿಕೆಗೆ ತುಂಬಾ ಸುಲಭ ಆಗುತ್ತೆ. ಹಿಂದಿನ ತರಗತಿಯಲ್ಲಿ ನಾನು ಪಾಠವನ್ನ ಓದುವುದನ್ನ ಹೇಳ್ಕೊಡ್ತೀನಿ. ಎಲ್ರು ಕೂಡ ಓದುವುದನ್ನ ಕಲಿಬೇಕು. ಎಲ್ರಿಗೂ ಬರುತ್ತಲ್ವಾ ಓದಕ್ಕೆ? ಸರಿ, ಓದುವುದನ್ನ ನೋಡ್ತಾ ಪಠ್ಯಪುಸ್ತಕದ ಸಾಲುಗಳಲ್ಲಿ ನೋಡ್ತಾ ಹೋಗಿ. ಕಾಣಿಸ್ತಾ ಇದೆ ಅಲ್ವಾ ಎಲ್ರಿಗೂ? ಸ್ಕ್ರೀನ್ ಶೇರ್ ಮಾಡಿದ್ದೀನಿ ನಾನು. ಪಾಠ 3, ವೀರಮಾತೆ ಜೀಜಾಬಾಯಿ. ಏನು? ವೀರಮಾತೆ ಜೀಜಾಬಾಯಿ ಅಂತ ಒಂದು ಪಾಠ. ಯಾವುದು ನಿಮಗೆ ಮೂರನೇ ಪಾಠ, ವೀರಮಾತೆ ಜೀಜಾಬಾಯಿ. ನಾನು ಓದ್ತಾ ಹೋಗ್ತೀನಿ, ನೀವು ಪಠ್ಯಪುಸ್ತಕದಲ್ಲಿ ಆ ಸಾಲುಗಳ ಮೇಲೆ ನೀವು ಬೆರಳನ್ನು ಇಟ್ಕೊಂಡು ನೋಡ್ತಾ ಹೋಗ್ಬೇಕು. ಆಗಿದ್ದಾಗ ಏನಾಗುತ್ತೆ, ಯಾವ ಪದವನ್ನ ನಾನು ಹೇಗೆ ಓದ್ತೀನಿ ಅನ್ನೋದನ್ನ ನಿಮಗೆ ಗೊತ್ತಾಗುತ್ತೆ. ನೀವು ಕೂಡ ತಪ್ಪಿಲ್ಲದೆ ಓದ್ಬೋದು. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಪಠ್ಯಪುಸ್ತಕವನ್ನ ತೆಗೆದ್ಬಿಟ್ಟು ನಾನು ಓದುವಂತ ಸಾಲುಗಳನ್ನ ನೋಡ್ತಾ ಪಾಠವನ್ನ ಓದ್ಬೇಕು, ಸರಿನಾ? ಪ್ರಾರಂಭಿಸೋಣವಾ? ಎಲ್ರು ತಯಾರಿದ್ದೀರಾ? ಪಠ್ಯಪುಸ್ತಕ ತೆಗೆದಿಟ್ಟಿದ್ದೀರಾ? ಸರಿ. ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಚಿಗುರು ಮೀಸೆಯ ವೀರ ಬಾಲಕ ನಮ್ರತೆಯಿಂದ ನುಡಿದನು. ಉಸಿನಗೆ ಬೀರುತ್ತಾ ಅವನ ತಾಯಿ, ಬಾ ಕಂದ, ಇಲ್ಲಿ ಕುಳಿತುಕೋ. ಆಗಲಿ ತಾಯಿ ಎಂದು ಬಾಲಕ ಕುಳಿತುಕೊಂಡನು. ಅಮ್ಮ, ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳಿ ತಾಯಿ ಎಂದನು ಬಾಲಕ. ನಾನು ಕೇಳಿದ್ದನ್ನು ಕೊಡುವೆಯಾ ಮಗನೇ ಎಂದು ತಾಯಿ ಅಭಿಮಾನದಿಂದ ನುಡಿದಳು. ಆಗಲಿ ಮಾತಾಜಿ, ಭವಾನಿ ತಾಯಿಯ ಮೇಲೆ ಆಣೆ, ನೀನು ಕೇಳಿದ್ದನ್ನ ಕೊಡುವೆ ಎಂದನು ಮಗ.
ತಾಯಿ ಮನಸ್ಸಿನಲ್ಲೇ ಯೋಚಿಸುತ್ತಾ, ಕುಮಾರ, ಆಡಿದ ಮಾತಿನಂತೆ ನಾನು ಕೇಳಿದ್ದನ್ನು ಕೊಡಬೇಕು ಎಂದಳು. ಕೇಳು ತಾಯಿ, ಅಗತ್ಯವಾಗಿ ನೀಡುತ್ತೇನೆ ಎಂದನು ಮಗ ಸಂತೋಷದಿಂದ. ನಾನು ಧನ್ಯ ಕಂದ, ಈಗ ಹೇಳುವೆನು ಕೇಳು. ಕೊಂಡಾಣ ದುರ್ಗವು ಮೊಘಲರ ವಶದಲ್ಲಿದೆ. ಅದನ್ನು ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು ಎಂದಳು ಹೆಮ್ಮೆಯಿಂದ ಮಗನನ್ನ ನೋಡುತ್ತಾ ತಾಯಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ ಚಿತ್ರ? ಇನ್ನು ಮಗ ಬಾಲಕ, ಇಲ್ಲಿ ತಾಯಿ ಹೇಳ್ತಾ ಇದ್ದಾಳೆ. ಏನು ಮಗ ಬಂದು ಕುತ್ಕೊಂಡಿದ್ದಾನಲ್ವಾ, ಅಲ್ಲಿ ಸಂಭಾಷಣೆ ನಡೀತಾ ಇದೆ. ಈ ರೀತಿ ಸಂಭಾಷಣೆ ನಡೆಸಿದ ತಾಯಿ ಮಗ ಯಾರು ಗೊತ್ತೇ? ಇವರೇ ಭಾರತದ ಇತಿಹಾಸದಲ್ಲಿ ಶಾಶ್ವತ ಸ್ಥಾನ ಪಡೆದಿರುವ ವೀರಮಾತೆ ಜೀಜಾಬಾಯಿ ಹಾಗೂ ಅವಳ ಪುತ್ರ ಮರಾಠ ಸಾಮ್ರಾಜ್ಯದ ಉನ್ನತಿಗೆ ಕಾರಣನಾದ ಛತ್ರಪತಿ ಶಿವಾಜಿ. ಜೀಜಾಬಾಯಿ ಕ್ರಿಸ್ತಶಕ 1594ರಲ್ಲಿ ಲಖೋಜಿ ಜಾಧವ್ ರಾವ್ ಅವರ ಮಗಳಾಗಿ ಜನಿಸಿದಳು. ಕ್ರಿಸ್ತಶಕ 1603ರಲ್ಲಿ ಶಹಾಜಿಯನ್ನ ವಿವಾಹವಾದಳು. ಶಹಾಜಿಯು ಬಿಜಾಪುರದ ಆದಿಲ್ ಶಾಹಿಯಲ್ಲಿ ಉದ್ಯೋಗ ಮಾಡುತ್ತಿದ್ದನು. ಕ್ರಿಸ್ತಶಕ 1627ರಲ್ಲಿ ಶಿವನೇರಿ ದುರ್ಗದಲ್ಲಿ ಈ ದಂಪತಿಗಳ ಮಗನಾಗಿ ಶಿವಾಜಿಯು ಜನಿಸಿದನು. ಶಹಾಜಿಯು ಮಗ ಶಿವಾಜಿಯನ್ನ ಗುರುವಾದ ದಾದಾಜಿ ಕೊಂಡದೇವನಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಕಳುಹಿಸಿದನು. ಗುರು ದಾದಾಜಿ ಕೊಂಡದೇವನು ಶಿವಾಜಿಗೆ ಕತ್ತಿ ವರಸೆ, ಕುದುರೆ ಸವಾರಿ ಮುಂತಾದ ಯುದ್ಧ ಕಲೆಗಳನ್ನ ಕಲಿಸಿದನು. ಶಹಾಜಿ ಅನಿವಾರ್ಯವಾಗಿ ತನ್ನಿಂದ ದೂರವಾದಾಗ ಜೀಜಾಬಾಯಿ ಬಹಳ ನೊಂದುಕೊಂಡಳು. ಆದರೂ ಎದೆಗುಂದದೆ ಸ್ವತಂತ್ರವಾಗಿ ಬದುಕಲು ಪ್ರಾರಂಭಿಸಿದಳು. ಮಗನನ್ನು ಓರ್ವ ವೀರ ಯೋಧನನ್ನಾಗಿ ಬೆಳೆಸುವ ಹೊಂಗನಸಿನೊಂದಿಗೆ ಪುಣೆಗೆ ಬಂದು ಅವನೊಂದಿಗೆ ನೆಲೆಸಿದಳು. ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. ಕೇವಲ ಓರ್ವ ಸಾಮಾನ್ಯ ಮಹಿಳೆಯಂತೆ ಬದುಕಿನ ಆಗು ಹೋಗುಗಳನ್ನು ನೆನೆದು ದುಃಖಿಸುವ ಹೆಣ್ಣಾಗಿರಲಿಲ್ಲ. ಅಖಂಡ ಭಾರತದಲ್ಲಿ ಮೊಘಲರ ಆಳ್ವಿಕೆಯನ್ನು ಕೊನೆಗೊಳಿಸಲು ಪಣತೊಟ್ಟಳು. ಭಾರತದಾದ್ಯಂತ ಮರಾಠ ಸಾಮ್ರಾಜ್ಯದ ವಿಜಯ ಪತಾಕೆಯನ್ನ ಹಾರಿಸಬೇಕು ಎಂದು ತೀರ್ಮಾನಿಸಿದಳು. ಪರಕೀಯರ ಗುಲಾಮಗಿರಿಯಿಂದ ಹೊರಬಂದು ಸ್ವತಂತ್ರವಾಗಿ ಬಾಳಬೇಕು ಎಂದು ನಿರ್ಧರಿಸಿದಳು.
ಶಿವಾಜಿಗೆ ಪ್ರತಿನಿತ್ಯ ರಾಮಾಯಣ, ಮಹಾಭಾರತ ಮುಂತಾದ ಪುರಾಣ ಕಥೆಗಳನ್ನು, ಪುಣ್ಯ ಕಥೆಗಳನ್ನು ಹೇಳುತ್ತಿದ್ದಳು. ನ್ಯಾಯ, ನೀತಿ, ಸ್ತ್ರೀಯರಲ್ಲಿ ಗೌರವ, ಕಷ್ಟ ಸಹಿಷ್ಣುತೆ ಇತ್ಯಾದಿ ಗುಣಗಳನ್ನ ಚಿಕ್ಕಂದಿನಿಂದಲೇ ಮಗನಲ್ಲಿ ಬೆಳೆಸಿದಳು. ಶಿವಾಜಿಗೆ ವೀರ ಪುರುಷರ ಕಥೆಗಳನ್ನ ಕೇಳುವ, ಸಾಹಸಿ ಕೆಲಸಗಳನ್ನು ಮಾಡುವ ಆದರ್ಶಗಳನ್ನ ಬಾಲ್ಯದಿಂದಲೇ ಬಿತ್ತಿದಳು. ಹೀಗೆ ಜೀಜಾಬಾಯಿ ಮಗನಲ್ಲಿ ಧೈರ್ಯ, ಸ್ವಾಭಿಮಾನ, ಸಾಹಸ, ಸೇವೆ, ತ್ಯಾಗ ಮುಂತಾದ ಮೌಲ್ಯಗಳನ್ನು ಬಾಲ್ಯದಲ್ಲಿಯೇ ತುಂಬಿದಳು. ಅವನನ್ನು ಉತ್ತಮ ದೇಶಭಕ್ತನನ್ನಾಗಿ ಬೆಳೆಸಿದಳು. ಅಖಂಡ ಮರಾಠ ಸಾಮ್ರಾಜ್ಯದ ಉನ್ನತಿಗೆ ದಾರಿದೀಪವಾದಳು. ಮುಂದೆ ಶಿವಾಜಿಯು ಪ್ರಬಲ ಮೊಘಲ ಸಾಮ್ರಾಜ್ಯ ಔರಂಗಜೇಬನ ವಿರುದ್ಧ ಹೋರಾಡಿ ಜಯಗಳಿಸಿದನು. ಜೀಜಾಬಾಯಿ ಮಗನ ವಿಜಯೋತ್ಸವಕ್ಕೆ ಬಹಳ ಸಂತೋಷ ಪಟ್ಟಳು. ರಾಯಗಡದಲ್ಲಿ ಶಿವಾಜಿಯ ಪಟ್ಟಾಭಿಷೇಕವು ಅತ್ಯಂತ ವೈಭವದಿಂದ ನಡೆಯಿತು. ಸ್ವಾಮಿ ರಾಮದಾಸರು ಬಂದು ತಮ್ಮ ಹಸ್ತದಿಂದ ಶಿವಾಜಿಗೆ ಮುಕುಟಧಾರಣೆ ಮಾಡಿದರು. ಜೀಜಾಬಾಯಿ ಶಿವಾಜಿಯು ಬಾಲ್ಯದಲ್ಲಿದ್ದಾಗ ತಾನು ಕಂಡ ಕನಸು ನನಸಾಯಿತು ಎಂದು ಖುಷಿಪಟ್ಟು ಶಿವಾಜಿಯನ್ನು ಆಶೀರ್ವದಿಸಿದಳು. ಅಂದು ಅವಳು ಸಹ ರಾಜಮಾತೆ ಎನಿಸಿಕೊಂಡಳು. ಈ ಸಂತೋಷದ ದಿನಗಳನ್ನು ಅನುಭವಿಸಲು ಹೆಚ್ಚು ಅವಕಾಶ ಜೀಜಾಬಾಯಿಗೆ ಲಭಿಸಲಿಲ್ಲ. ಶಿವಾಜಿ ಗದ್ದುಗೆಯನ್ನೇರಿದ ಕೆಲವೇ ದಿನಗಳಲ್ಲಿ ಹಾಸಿಗೆ ಹಿಡಿದಳು. ಸುಮಾರು 80 ವರ್ಷಗಳ ಕಾಲ ಜೀವಿಸಿದ್ದ ಜೀಜಾಬಾಯಿ ಮರಾಠರ ಅಭ್ಯುದಯ ಕಂಡಳು. ಅನಂತರ ರಾಯಗಡದ ಬಳಿ ಇರುವ ಪಾಚಾಡ ಎಂಬ ಹಳ್ಳಿಯಲ್ಲಿ ಕ್ರಿಸ್ತಶಕ 1674ರಲ್ಲಿ ನಿಧನ ಹೊಂದಿದಳು. ನೋಡಿ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು. ನೋಡಿ, ಇಲ್ಲೊಂದು ಉತ್ತಮವಾದಂತ ವಾಕ್ಯ ಇದೆ. ಏನು ಅಂದ್ರೆ, ಮನೆಯೇ ಮೊದಲ ಪಾಠಶಾಲೆ. ಎಲ್ರಿಗೂ ಕೂಡ ಮನೆಯೇ ಮೊದಲ ಪಾಠಶಾಲೆ ಅಲ್ವಾ? ಜನನಿ ತಾನೇ ಮೊದಲ ಗುರು. ನೋಡಿ, ಜನನಿ ಮಾತ್ರ ಮೊದಲ ಗುರು ಆಗೋಕೆ ಸಾಧ್ಯ.
ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು. ನೀವು ನಾವುಗಳೆಲ್ಲರೂ ಕೂಡ ಧನ್ಯರೇ. ಯಾಕಂದ್ರೆ ಮನೆಯಲ್ಲಿ ಹೆಚ್ಚು ನಮಗೆ ಜ್ಞಾನವನ್ನ ಹೇಳುವಂಥದ್ದು, ಹೆಚ್ಚು ಕಾಳಜಿಯನ್ನ ವಹಿಸುವಂಥದ್ದು ಅಮ್ಮ ಅಲ್ವಾ? ಅಮ್ಮ ಏನ್ ಮಾಡ್ತಾರೆ? ತಾಯಿ, ಜನನಿ ಅಂದ್ರೆ ತಾಯಿ, ಜನ್ಮದಾತೆ ಅಂತ ಅರ್ಥ. ಏನ್ ಮಾಡ್ತಾರೆ ಅಮ್ಮ? ಎಲ್ರಿಗೂ ಕೂಡ ಏನ್ ಮಾಡ್ತಾರೆ, ಮನೆಯಲ್ಲಿ ಉತ್ತಮವಾದಂತ ಓದುಗಾರಿಕೆಯಲ್ಲಿ ಮುಂದುವರ್ಬೇಕು, ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಓದೋದನ್ನ ಕಲಿಬೇಕು ಅಂತೇಳಿ ತುಂಬಾ ಕಾಳಜಿಯನ್ನ ವಹಿಸ್ತಾಳೆ ಅಮ್ಮ ಅಲ್ವಾ? ಅದೇ ರೀತಿಯಾಗಿ ಇಲ್ಲಿ ಶಿವಾಜಿಯ ತಾಯಿ ಕೂಡ ಒಂದು ಉತ್ತಮವಾದಂತ ಕನಸನ್ನ ಕಂಡು, ಅಂದ್ರೆ ಹಿಂದೂ ಸಾಮ್ರಾಜ್ಯವನ್ನ, ಮರಾಠ ಸಾಮ್ರಾಜ್ಯವನ್ನ ಉತ್ತುಂಗ ಮಟ್ಟಕ್ಕೆ ಹೇರಿಸಬೇಕೆನ್ನುವುದು ಅವಳ ಅಭಿಲಾಷೆ, ಆಸೆ ಆಗಿತ್ತು. ಆ ಆಸೆಯನ್ನ ಮಗ ಆದಂತ ಶಿವಾಜಿ ಏನ್ ಮಾಡ್ತಾರೆ, ಈಡೇರಿಸ್ತಾರೆ. ನೀವು ಕೂಡ ನಿಮ್ಮ ಅಮ್ಮ ಮತ್ತೆ ಅಪ್ಪನ ಆಸೆಯನ್ನ ಈಡೇರಿಸ್ಬೇಕು. ಎಲ್ರಿಗೂ ಕೂಡ ಅಪ್ಪ ಅಮ್ಮಂದಿಗೆ ಏನ್ ಅನ್ಸಿರುತ್ತೆ, ನನ್ ಮಗ ನನ್ ಮಗಳು ಓದಿ ತುಂಬಾ ಉನ್ನತ ಸ್ಥಾನಕ್ಕೆ ಬರ್ಬೇಕು ಅಂತ ಆಸೆ ಇರುತ್ತೆ. ಆ ಆಸೆನ ಹೇಗೆ ಈಡೇರಿಸ್ಬೇಕು? ತುಂಬಾ ಚೆನ್ನಾಗಿ ಓದ್ಬೇಕು, ತುಂಬಾ ಅಂಕಗಳನ್ನ, ಒಳ್ಳೆ ಅಂಕಗಳನ್ನ ಪಡ್ಕೊಂಡು ಜೀವನದ ಎಲ್ಲಾ ಒಂದು ಉತ್ತಮ ಮೌಲ್ಯಗಳನ್ನ ಪಡ್ಕೊಂಡು ನೀವು ಜೀವಿಸ್ಬೇಕು. ಜೊತೆಗೆ ಏಳಿಗೆಯನ್ನ, ಅಭಿವೃದ್ಧಿಯನ್ನ ಪಡ್ಕೋಬೇಕು. ಆಗ ಅಮ್ಮಗೂ ಕೂಡ ತುಂಬಾ ಖುಷಿ ಆಗುತ್ತೆ, ತಂದೆ ತಾಯಿಗೂ ಕೂಡ ತುಂಬಾ ಹೆಮ್ಮೆ ಆಗುತ್ತೆ, ತುಂಬಾ ಖುಷಿ ಪಡ್ತಾರೆ, ನಿಮ್ಮ ಮೇಲೆ ಅಭಿಮಾನ ಇರುತ್ತೆ ಅಲ್ವಾ? ಸರಿನಾ? ಎಲ್ರು ಕೂಡ ಅಪ್ಪ ಅಮ್ಮನ ಆಸೆ ಈಡೇರಿಸ್ತೀರಲ್ವಾ? ಮುಂದಿನ ತರಗತಿಯಲ್ಲಿ ಜೀಜಾಬಾಯಿ ಪಾಠದ ವಿವರಣೆಯನ್ನ ನಾನು ನೀಡ್ತಾ ಹೋಗ್ತೀನಿ, ಸರಿನಾ? ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಶುಭ ದಿನ.